ಒಂದ್ ಕೈಲಿ ಹಿಡ್ಕೊ, ಆಮೇಲೆ ಇನ್ನೊಂದ್ ಕೈಲಿ ಹಿಡ್ಕೊ, ಹಂಗೆ ಹಿಡ್ಕೊ.
ವೇದಿಕೆ ಮೇಲಿರ್ತಕ್ಕಂಥ ಸ್ನೇಹಿತರು ದಯವಿಟ್ಟು ಕೆಳಕ್ಕಿಳ್ಬಿಡಿ.
ಎಲ್ಲರೂ ಕೂಡ ಅವರನ್ನ ಸ್ವಲ್ಪ ಆ ಸ್ಥಳಾವಕಾಶ ಮಾಡಿಕೊಡಿ. ಐದು ವರ್ಷದ ಆಚರಣೆಯ ಈ ಒಂದು ಗೋಪೂಜೆಯ ಸಂಭ್ರಮಕ್ಕೆ ನಿಜವಾದ ಮೆರಗು ಇಂದು ಅಂತ ಬಹಳ ಪ್ರೀತಿಯಿಂದ ಹೇಳ್ಬೋದು. ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ನಾವು ಅವರನ್ನ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಗೌರವಿಸ್ತಾ ಇದ್ದೇವೆ.
ಕರ್ಕೊಬಿಡೋಣ, ಸಾಕು, ಕರ್ಕೊಬಿಡು, ಸಾಕಾಯ್ತಲ್ಲ, ಹೊರಬಿಡ, ಇನ್ನೇನಿಲ್ಲ. ನಾನು ತಗತ್ತೀನಿ ಮೇಲಿಂದ.
ನೀಡಿದಂತಹ ನಮ್ಮ.
ದಲ್ಲಿ ನಮಗೆ ಬದುಕುವಂಥದ್ದು ಸಾಧ್ಯ ಆಗಿದೆ. ಅದಕ್ಕಾಗಿ ನಾವು ಬಹಳ ಒಂದು ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಪ್ರಧಾನಮಂತ್ರಿಯವರು ಯಾವ ರೀತಿ ಮುಂದುವರಿತಾ ಇದ್ದಾರೆ, ನೀವೆಲ್ಲರೂ ಒಂದು ವಿಶೇಷವಾಗಿ ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅಂದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಸಬ್ಕಾ ವಿರಾಸತ್ ಅಂತೂ ಕೂಡ ಹೇಳಿದ್ದಾರೆ. ವಿರಾಸತ್ ಅಂದ್ರೆ ಏನು? ನಮ್ಮ ಪಾರಂಪರೆ, ಎಲ್ಲರ ಪಾರಂಪರೆ, ಭಾರತದಲ್ಲಿ ಇರುವಂತದ್ದು ಏನು ವೈವಿಧ್ಯ ಪಾರಂಪರೆ ಇದೆ, ಅದರ ಒಂದು ಆಧಾರ ಮೇಲೆ ಈ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಕ್ ಮುಂದುವರಿತಾ ಇದೆ. ಅದಕ್ಕಾಗಿ ಈ ಒಂದು ಉಪಕ್ರಮದಲ್ಲಿ ನಾವೆಲ್ಲರೂ ಯಶಸ್ವಿ ಆಗಿ ಯಾಕಂದ್ರೆ ಅದನ್ನ ಗುರುತಿಸ್ತಾರೆ. ಮೊದಲನೇ ಬಾರಿಗೆ ಭಾರತೀಯ ಪಾರಂಪರೆಯ ಆಧಾರ ಮೇಲೆ ಈ ಶ್ರೇಷ್ಠ ಭಾರತವನ್ನು ನಿರ್ಮಾಣ ಮಾಡಬೇಕು. ಹೌದು, ಆಧುನಿಕ ಕಾಲಕ್ಕೆ ನಮ್ಮ ಏನೇನು ಅನೇಕ ಅಭಿವೃದ್ಧಿ ಕೆಲಸ ಇರ್ಬೋದು, ಆಧುನಿಕ ಕಾಲಕ್ಕೆ ಸೌಲಭ್ಯಗಳನ್ನು ಜಾರಿ ಮಾಡಬೇಕು, ಅನೇಕ ಸ್ಕೀಮ್ಗಳ ಮೂಲಕ ನಮ್ಮ ಬದುಕುವ ಪರಿಸ್ಥಿತಿಯನ್ನು ಉತ್ತಮಗೊಳಿಸಬೇಕಾಗಿದೆ. ಇದೆಲ್ಲಾನು ಕೂಡ ನಿಜ. ಆದ್ರೆ ಇದೆಲ್ಲಾನು ಕೂಡ ಭಾರತೀಯ ಪಾರಂಪರೆಯ ಆಧಾರ ಮೇಲೆ ಆಗ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಅದರ ಸಂರಕ್ಷಣೆ ಮೂಲಕ ನಾವು ಒಂದು ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ. ಇದಕ್ಕೂ ಕೂಡ ನಮ್ಮ ಮಂಡ್ಯ ಒಂದು ವಿಶೇಷವಾದ ಪಾತ್ರ ಇದೆ. ನಿಮ್ಮ ಒಂದು ಏನು ರೈತ ಪ್ರದೇಶ ಇರ್ಬೋದು, ಧಾರ್ಮಿಕ ಪ್ರದೇಶ ಇರ್ಬೋದು, ಅನೇಕ ಐತಿಹಾಸಿಕ ಧಾರ್ಮಿಕ ಸ್ಥಳಗಳಿವೆ.
ನಮ್ಮ ಮಂಡ್ಯದಲ್ಲಿ. ನಮ್ಮ ಮೇಲ್ಕೋಟೆ ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು, ಅನೇಕ ಏನು ವ್ಯಾಸರಾಜ ಸ್ಥಾಪಿಸುವಂಥದ್ದು ಏನೇನು ಆಂಜನೇಯಗಳ ದೇವಸ್ಥಾನಗಳು ಎಲ್ಲಿ ಎಲ್ಲ ಸುತ್ತದ ಕಡೆನೂ ಕೂಡ ಸಿಕ್ಕತ್ತೆ. ಅನೇಕ ಪಾರಂಪರೆಗಳು ಇದಾವಲ್ಲಿ. ಮಂಟೇಸ್ವಾಮಿ ಪಾರಂಪರೆ ಇರ್ಬೋದು, ಶಿವಶರಣ ಪಾರಂಪರೆ ಇರ್ಬೋದು, ವ್ಯಾಸ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತು ನಿಮ್ಮ ಜೊತೆಗೆ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದೇವೆ. ಮಂಡ್ಯದಲ್ಲಿ ಹೆಚ್ಚು ಅವಕಾಶಗಳು ಬರ್ತಾ ಇದ್ದಾವೆ ನಮಗೆ ಬರಕ್ಕೆ ಇಲ್ಲಿ. ಬಹುಶಃ ಅದು ನಮ್ಮ ಅಧಿಕೃತವಾಗಿ ನಮ್ಮ ಏನು ರಾಜಕೀಯ ಒಂದು ದೃಷ್ಟಿಯಲ್ಲಿ ನಮ್ಮ ಕ್ಷೇತ್ರ ಮಂಡ್ಯ, ಮೈಸೂರು ಮತ್ತೆ ಆ, ಏನು ಕೊಡಗು ಆಗಿದೆ. ಆದರೂ ಸಹ ಮಂಡ್ಯ ಯಾವಾಗಲೂ ಒಂದು ವಿಶೇಷವಾದ ಒಂದು ಕಾಳಜಿ ಯಾವಾಗಲೂ ಇದ್ದೇ ಇರುತ್ತೆ ನಮ್ಮ ಮಂಡ್ಯ ಮೇಲೆ. ಅದರ ಜೊತೆಗೆ ನೀವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕಾಗಿದೆ. ನಾವು ನಮ್ಮ ಭಾಜಪಾ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ಅವರು ಸಮಗ್ರ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡಬೇಕಾಗಿದೆ. ಮೈಸೂರಿನ ಪೂರ್ವಜರು ಅವರ ಮುಂಬರುವಂಥದ್ದು ಎಲ್ಲ ತಲೆಮಾರಿಗೂ ಸಹ ಒಂದು ಒಳ್ಳೆ ವಾತಾವರಣ ಕೊಟ್ಟಿದ್ದಾರೆ. ಇವತ್ತು ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಇಡೀ ಭಾರತಕ್ಕೆ ನಮ್ಮ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡುವಂಥದ್ದು ಅವಕಾಶ ಬಂದಿದೆ. ನಾವು ಕೂಡ ಕೆಲಸಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ.